ಎಲ್ಲರಿಗೂ ಶುಭೋದಯ. ಮೊದಲನೆಯದಾಗಿ ನನ್ನ ಹೆಸರು ಸಹನಾ ಭೀಮಪ್ಪ ಮುದುಕಿ. ನಾನು ಎಸ್ ಎಂ ಬಿ ಕೆ ಪ್ರೌಢಶಾಲೆಯಲ್ಲಿ ಎಂಟನೇ ತರಗತಿ ಓದುತ್ತಿದ್ದೇನೆ. ನಾವು ಇವತ್ತು ಗಣಿತ ಕ್ಲಾಸಿನಲ್ಲಿ ಇದ್ದೇವೆ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಅಧ್ಯಾಯದಲ್ಲಿ ಒಂದು ಕಡೆ ಚರಾಕ್ಷರವಿರುವ ಸಮೀಕರಣಗಳನ್ನು ಕಾರ್ಡಿನ ಮೂಲಕ ಬಿಡಿಸುವುದು. ನಾನು ಮೂರು ಎಕ್ಸ್ ಮೈನಸ್ ಐದು is equal to ಹತ್ತನ್ನು ತೆಗೆದುಕೊಂಡಿದ್ದೇನೆ. ನಾನು ಈ ಈ ಸಂಖ್ಯೆಯನ್ನು ಎರಡೂ ಕಡೆ ಒಂದ್ ಈ ಕಡೆ ಬಲಗಡೆ ಬಲಗಡೆ ಇರುವ ಸಮೀಕ ಸಮೀಕರಣದ ಸಂಖ್ಯೆಗಳನ್ನು ತೆಗೆದುಕೊಂಡು ಎರಡೂ ಕಡೆ ಆ, ಕೂಡಿಸೋಣ. ಏನು ಉಳಿಯುತ್ತೆ ಅದನ್ನು ಬರೆಯೋಣ. ಇಲ್ಲಿ ಯಾಕೆ ಹದಿನೈದು ಬಂತಪ್ಪ ಅಂದ್ರೆ ಹತ್ತು ಪ್ಲಸ್ ಐದು ಇವೆರಡು ಕೂಡಿಸಿದಾಗ ಹದಿನೈದು ಆಗುತ್ತೆ. ಈಗ ಈ ಮೂರು ಎಕ್ಸ್ ಇದೆ ಅಲ್ಲ, ಈ ಎರಡರಲ್ಲಿ ಮೂರನ್ನ ತೆಗೆದುಕೊಂಡು ಎರಡೂ ಕಡೆ ಭಾಗಿಸೋಣ. ಮೂರ ಒಂದ್ಲೆ ಮೂರ ಒಂದ್ಲೆ ಮೂರ ಒಂದ್ಲೆ ಮೂರ ಐದ್ಲೆ ಹದಿನೈದು. ಈಗ ಉಳಿ ಉಳಿದಿರುವುದನ್ನು ಹಾಗೆ ಬರೆದುಕೊಳ್ಳೋಣ. ಇಲ್ಲಿ ಎಕ್ಸ್ ಉಳಿದಿದೆ, ಇಲ್ಲಿ ಐದು ಉಳಿದಿದೆ. ಮೂರು ಎಕ್ಸ್ ಮೈನಸ್ ಐದು is equal is equal to ಹತ್ತರ ಸಮೀಕರಣ ಹತ್ತರ ಚರಾಕ್ಷರ ಪರಿಹಾರ ಐದಾಗಿದೆ.
ನನ್ನ ಹೆಸರು ವಿಜಯಲಕ್ಷ್ಮಿ ನಾಗರಾಜ್ ಮುರಾರಿ. ನಾನು ಎಸ್ ಎನ್ ಬಿ ಕೆ ಪ್ರೌಢಶಾಲೆ ದೇವಿಸಿರ್ ಎಂಟನೇ ತರಗತಿ ಓದುತ್ತಿದ್ದೇನೆ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದಲ್ಲಿ ಒಂದು ಕಡೆ ಚರಾಕ್ಷರವಿರುವ ಸಮೀಕರಣಗಳನ್ನು ಕಾರ್ಡುಗಳು ಬಳಸಿ ಬಿಡಿಸುತ್ತಿದ್ದೇವೆ. ಮೂರು ಎಕ್ಸ್ ಮೈನಸ್ ಆರು is equal to ಹದಿನೈದನ್ನು ತೆಗೆದುಕೊಂಡಿದ್ದೇವೆ. ಈಗ ಮೂರು ಎಕ್ಸ್ ಮೈನಸ್ ಆರು plus dash is equal to ಹದಿನೈದು ಪ್ಲಸ್ ಡ್ಯಾಶ್. ಮೂರನ್ನು ಇಟ್ಟರೆ ಹೋಗುವುದಿಲ್ಲ. ಈಗ.
ಪ್ಲಸ್ ಆರನ್ನು ಇಟ್ಟಾಗ ಸಮೀಕರಣ ಆಗುತ್ತೆ. ಮೈನಸ್ ಆರು ಪ್ಲಸ್ ಆರನ್ನು ಕಳೆದಾಗ ಸೊನ್ನೆ ಬರುತ್ತೆ. ಬಲಭಾಗದಲ್ಲಿರುವ ಮೂರು ಎಕ್ಸ್ ಅನ್ನು ಇಡ ಹತ್ತಾರು ಮೈನಸ್ ಆರು ಪ್ಲಸ್ ಆರು ಆರು ಎರಡೂ ಕಡೆ ಕೂಡಿಸೋಣ. ಮೈನಸ್ ಆರು ಪ್ಲಸ್ ಆರು ಹೋದರೆ ಸೊನ್ನೆ ಉಳಿಯುತ್ತೆ. ಬಲಭಾಗದಲ್ಲಿರುವ ಮೂರು ಎಕ್ಸ್ ಹದ್ ಹದಿನೈದ ಹದಿನೈದಕ್ಕೆ ಆರನ್ನು ಕೂಡಿಸಿದಾಗ ಇಪ್ಪತ್ತೊಂದು ಬರುತ್ತದೆ. ಎರಡೂ ಕಡೆ ಮೂರನ್ನು ಭಾಗಿಸೋಣ. ಮೂರ ಒಂದ್ಲೆ ಮೂರು, ಮೂರ ಒಂದ್ಲೆ ಮೂರು, ಮೂರ ಒಂದ್ಲೆ ಮೂರು, ಮೂರೇಳೆ ಇಪ್ಪತ್ತೊಂದು. ಉಳಿದಿರುವುದು ಎಕ್ಸ್ is equal to ಏಳು. ಮೂರು ಎಕ್ಸ್ ಮೈನಸ್ ಆರು is equal to ಹದಿನೈದರ ಸಮೀಕರಣ ಎಕ್ಸ್ ಏಳು, ಪರಿಹಾರ ಏಳು.
ನನ್ನ ಹೆಸರು ಅಪೂರ್ವ. ನಾನು ಎಂಟನೇ ತರಗತಿಯಲ್ಲಿ ಎಸ್ ಎನ್ ಬಿ ಕೆ ಶಾಲೆ ಪ್ರೌಢಶಾಲೆ ದೇವಿಹೊಸೂರಿನಲ್ಲಿ ಓದುತ್ತಿದ್ದೇನೆ. ನಾವು ಈಗ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಅಧ್ಯಯನದಲ್ಲಿ ಒಂದು ಕಡೆ ಚರಾಕ್ಷರವಿರುವ ಸಮೀಕರಣಗಳನ್ನು ಕಾರ್ಡಿನ ಮೂಲಕ ಬಿಡಿಸೋಣ. ಈಗ ನಾನು ಒಂದು ಎರಡು ಎರಡು ಎಕ್ಸ್ ಪ್ಲಸ್ ಐದು is equal to ಇಪ್ಪತ್ತೈದು ಇದನ್ನು ಬಿಡಿಸೋಣ. ನಾವು ಐದು ಮೈನ್ ಐದು ಮೈನಸ್ ಐದರಲ್ಲಿ ಎಷ್ಟು ಕಳೆದರೆ ಐದು ಬರುತ್ತದೆ ಎಂಬುದನ್ನು ನಾವು ಈಗ ಎಕ್ಸ್ನ ಗುಣಕ ಎರಡು, ಇದನ್ನು ಹಾಗೆ ಬರೆದುಕೊಳ್ಳೋಣ. ಐದು ಇಲ್ಲಿ ಐದು is equal to ಇಪ್ಪತ್ತೈದಕ್ಕೆ ಐದನ್ನು ಸೇರಿಸಿದಾಗ ಇದನ್ನು ಕಳೆದಾಗ ಇಪ್ಪತ್ತು ಬರುತ್ತದೆ. ಎಕ್ಸ್ನ ಸಹಗುಣಕ ಎರಡು, ಎರಡನ್ನು ನಾವು ಕ ಕರ್ತ ಹೊಡೆಯೋಣ. ಎಕ್ಸ್ನ ಗುಣಕ ಎರಡು, ಎರಡರಿಂದ ನಾವು ಭಾಗಿಸೋಣ.
ಎರಡು ಒಂದ್ಲೆ ಎರಡು, ಎರಡು ಹತ್ತಲೆ ಇಪ್ಪತ್ತು, ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು. ಈಗ ಉಳಿದಿರುವುದು ಎಕ್ಸ್ is equal S ಹತ್ತು, ಎಕ್ಸ್ is equal to ಹತ್ತು.
ನನ್ನ ಹೆಸರು ವಿಜಯಲಕ್ಷ್ಮಿ. ನಾನು ಎಸ್ ಎನ್ ಬಿ ಕೆ ಪ್ರೌಢಶಾಲೆ ಎಂಟನೇ ತರಗತಿ ಓದುತ್ತಿದ್ದೇನೆ. ವಿಷಯ ಗಣಿತ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಅಧ್ಯಾಯದಲ್ಲಿ ಒಂದು ಕಡೆ ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ವಿಧಾನ. ಈ ಈ ರೇಖಾತ್ಮಕ ಸಮೀಕರ ಸಮೀಕರಣಗಳು ಮೂರು ಎಕ್ಸ್ ಮೈನಸ್ ಆರು is equal to ಹದಿನೈದು. ಈ ರೇಖಾತ್ಮಕ ಸಮೀಕರಣಗಳನ್ನು ಸಮೀಕರಣ ತೆಗೆದು ಸಮೀಕರಣಗಳನ್ನು ತೆಗೆದುಕೊಂಡಿದ್ದೇನೆ. ಮೂರು ಎಕ್ಸ್ ಮೈನಸ್ ಆರರ ಆರು is equal to ಹದಿನೈದರ ಎರಡೂ ಕಡೆ ಆರನ್ನು ಕೂಡಿಸುತ್ತಿದ್ದೇನೆ. ಆರು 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 ಕ್ಯಾನ್ಸಲ್ ಆಯಿತು. ಬಲಭಾಗದಲ್ಲಿರುವ ಮೂರು ಎಕ್ಸ್ ಅನ್ನು ಹದಿನೈದು ಆರು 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 ಕ್ಯಾನ್ಸಲ್ ಆಯಿತು. ಎಡಭಾಗದಲ್ಲಿರುವ ಮೂರು ಎಕ್ಸ್ ಅನ್ನು ಹಚ್ಚಿಕೊಳ್ಳುತ್ತಿದ್ದೇನೆ. Is equal to ಹದಿನೈದು ಹದಿನೈದಕ್ಕೆ ಆರನ್ನು ಕೂಡಿಸಿದಾಗ ಇಪ್ಪತ್ತೊಂದು ಆಗುತ್ತದೆ. ಎರಡಕ್ಕೂ ಎರಡಕ್ಕೂ ಮೂರರಿಂದ ಗುಣಿಸುತ್ತಿದ್ದೇನೆ, ಭಾಗಿಸುತ್ತಿದ್ದೇನೆ. ಮೂರ ಒಂದೇ ಮೂರು, ಮೂರ ಒಂದೇ ಮೂರ ಏಳೆ. ಉಳಿದಿ ಉಳಿದಿರುವುದು ಎಕ್ಸ್ is equal to ಏಳು. ಈ ಈ ರೇಖಾತ್ಮಕ ಸಮೀಕರಣದ ಪರಿಹಾರ ಎಕ್ಸ್ is equal to ಏಳು. ಈ ರೇಖಾತ್ಮಕ ಸಮೀಕರಣದ ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದರಲ್ಲಿ ಆರನ್ನು ಕಳೆದಾಗ ಹದಿನೈದು ಉಳಿಯುತ್ತದೆ. ಎಡಭಾಗದಲ್ಲಿ ಹದಿನೈದು, ಬ ಬಲಭಾಗದಲ್ಲಿ ಹದಿನೈದಕ್ಕೂ ಸಮವಾಗುತ್ತದೆ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಸಹನಾ ಭೀಮಪ್ಪ ಮುತ್ತಿಗೆ. ನಾನು ಎಸ್ ಎನ್ ಬಿ ಕೆ ಪ್ರೌಢಶಾಲೆ ಅಲ್ಲಿ ಎಂಟನೇ ತರಗತಿ ಓದುತ್ತಿದ್ದೇನೆ. ನಾವು ಈಗ ಗಣಿತ ಕ್ಲಾಸ್ನಲ್ಲಿ ಇದ್ದೇವೆ. ವಿಷಯ ಗಣಿತ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಅಧ್ಯಾಯದಲ್ಲಿ ಒಂದು ಕಡೆ ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ವಿಧಾನ. ನಾನು ಈಗ ನಾಲ್ಕು ಎಕ್ಸ್ ಮೈನಸ್ ಮೂರು is equal to ಹದಿನೇಳು ಈ ಸಮೀಕರಣವನ್ನು ತೆಗೆದುಕೊಂಡಿದ್ದೇನೆ. ಮೈನಸ್ ಮೂರು ಚಿಹ್ನೆ ಮೈನಸ್ ಮೂರು ಇದ್ದಿದ್ದು ಪ್ಲಸ್ ಮೂರು ಆಗುತ್ತದೆ. ಪ್ಲಸ್ ಮೂರು ಈ ಕಡೆ ಮತ್ತು ಈ ಕಡೆ ಕೂಡಿಸೋಣ. ಮೈನಸ್ ಮೂರು ಪ್ಲಸ್ ಮೂರು ಕ್ಯಾನ್ಸಲ್ ಆಯಿತು. ಎಡಭಾಗದಲ್ಲಿ ಉಳಿದಿರುವುದು ನಾಲ್ಕು ಎಕ್ಸ್ is equal to ಹದಿನೇಳು ಪ್ಲಸ್ ಮೂರು. ಇವನ್ನ ಕೂಡಿಸಿದಾಗ ಉತ್ತರ ಇಪ್ಪತ್ತು ಬರುತ್ತದೆ. ಈಗ ನಾವು ಎಡಭಾಗದಲ್ಲಿರುವ ಸಂಖ್ಯೆಯನ್ನು ಸಂಖ್ಯೆಯನ್ನು ಎರಡೂ ಕಡೆ ಭಾಗಿಸೋಣ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ನಾಲ್ಕೈದು ಇಪ್ಪತ್ತು. ಉಳಿದಿರುವುದು ಎಕ್ಸ್ is equal to ಐದು. ನಾಲ್ಕು ಎಕ್ಸ್ ಮೈನಸ್ ಮೂರು is equal to ಹದಿನೇಳರ ಪರಿಹಾರ ಎಕ್ಸ್ ಐದು.
ನನ್ನ ಹೆಸರು ಕಾವೇರಿ ಕಾಳಿ. ನಾನು ಎಸ್ ಎನ್ ಬಿ ಕೆ ಪ್ರೌಢಶಾಲೆಯಲ್ಲಿ ಓದು ಎಂಟನೇ ತರಗತಿ ಓದುತ್ತಿದ್ದೇನೆ. ವಿಷಯ ಗಣಿತ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಒಂದೇ ಕಡೆ ಒಂದು ಕಡೆ ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ವಿಧಾನ. ನಾಲ್ಕು ಎಕ್ಸ್ ಮೈನಸ್ ಏಳು ಪ್ಲಸ್ ಹದಿನೇಳು. ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸೋಣ. ನಾಲ್ಕು ಎಕ್ಸ್ ಮೈನಸ್ ಏಳು ಹಾಗೆ ಬರ್ಕೊಳ್ಳೋಣ, ಪ್ಲಸ್ ಏಳು. ಈಗ ಮೈನಸ್ ಏಳು ಪ್ಲಸ್ ಏಳು ಒಂದೇ, ನಾಲ್ಕು ಎಕ್ಸ್ ಮಾ ಬರ್ಕೊಳ್ಳೋಣ. ಹದಿನೇಳು ಏಳು ಇಪ್ಪತ್ನಾಲ್ಕು. ನಾಲ್ಕು ಎಕ್ಸ್ಲಿಂದ ಭಾಗಿಸೋಣ. ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ನಾಲ್ಕು ಆರ್ಲೆ. ನಾಲ್ಕು ಎಕ್ಸ್ ಮೈನಸ್ ಏಳು ಈಕ್ವಲ್ ಹದಿನೇಳು. ರೇಖಾತ್ಮಕ ಸಮೀಕರಣದ ಎಕ್ಸ್ ಮೈನಸ್ ಆರು ಉಳಿದಿದೆ. ನಾಲ್ಕು ಎಕ್ಸ್ ಮೈನಸ್ ಏಳು ಈಕ್ವಲ್ ಹದಿನೇಳರ ಸಮೀಕರಣದ ಪರಿಹಾರ ಆರು. ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರಲ್ಲಿ ಏಳು ಹೋದರೆ ಹದಿನೇಳು.
ನನ್ನ ಹೆಸರು ಅಪೂರ್ವ. ನಾನು ಎಸ್ ಎನ್ ಬಿ ಕೆ ಶಾಲೆ ಪ್ರೌಢಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಾವು ಈಗ ಗಣಿತ ಕ್ಲಾಸ್ನಲ್ಲಿ ಇದ್ದೇವೆ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಅಧ್ಯಯನದಲ್ಲಿ ಒಂದು ಕಡೆ ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣ ಸಮೀಕರಣಗಳನ್ನು ಬಿಡಿಸುವ ವಿಧಾನ. ನಾನು ಈಗ ಒಂದು ಸಮೀಕರಣವನ್ನು ಬಿಡಿಸುತ್ತೇನೆ. ಐದು ಎಕ್ಸ್ ಮೈನಸ್ ಎಂಟು is equal to ಹನ್ನೆರಡು.
ಈ ಸಮೀಕರಣದಲ್ಲಿ ಎಂಟನ್ನು ಎರಡೂ ಕಡೆ ಕೂಡೋಣ. Is equal to ಹನ್ನೆರಡಕ್ಕೆ ಎಂಟನ್ನು ಸೇರಿಸಿದಾಗ ಇಪ್ಪತ್ತು ಆಗುತ್ತದೆ. ಎಕ್ಸ್ನ ಗುಣಕ ಐದು, ಐದರಿಂದ ಎರಡು ಕಡೆ ಭಾಗ ಭಾಗಿಸೋಣ. ಐದ ಒಂದ್ಲೆ ಐದು, ಐದ ಒಂದ್ಲೆ ಐದು, ಐದ ಒಂದ್ಲೆ ಐದು, ಐನಾಲ್ಕ ಇಪ್ಪತ್ತು. ಐದು ಎಕ್ಸ್ ಮೈನಸ್ ಎಂಟು is equal to ಹನ್ನೆರಡು. ಈ ಸಮೀಕರಣದ ಪರಿಹಾರ ನಾಲ್ಕು. ಐನಾಲ್ಕಲ್ ಇಪ್ಪತ್ತು, ಇಪ್ಪತ್ತರಲ್ಲಿ ಎಂಟನ್ನು ಕಳೆದಾಗ ಹನ್ನೆರಡು ಬರುತ್ತದೆ.
ನನ್ನ ಹೆಸರು ಪುನೀತ್ ಮಂಜುನಾಥ್ ಹಾವೇರಿ. ನಾನು ಎಸ್ ಎನ್ ಬಿ ಕೆ ಪ್ರೌಢಶಾಲೆ ಎಂಟನೇ ಪ್ರೌಢಶಾಲೆ ದೇವಿ ಹೊಸೂರಲ್ಲಿ ಎಂಟನೇ ತರಗತಿ ಓದುತ್ತಿದ್ದೇನೆ. ಒಂದು ಕ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸ್ಮರಿಕ ಸಮೀಕರಣಗಳು ಅಧ್ಯಾಯದಲ್ಲಿ ಒಂದು ಕಡೆ ಚರಾಕ್ಷರ ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ವಿಧಾನ. ಈಗ ನಾನು ಒಂದು ಸಮೀಕರಣವನ್ನು ತೆಗೆದುಕೊಳ್ಳುತ್ತೇನೆ. ಈಗ ನಾವು ಎರಡು ಕಡೆ ಏಳರಿಂದ ಕೂಡಿಸೋಣ. ಈಗ ಆರು ಎಕ್ಸ್ ಏಳು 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 ಪ್ಲಸ್ ಆಗುತ್ತದೆ. ಏಳು ಹದಿನೇಳು ಏಳು ಕೂಡಿಸಿದರೆ ಇಪ್ಪತ್ನಾಲ್ಕು ಬರುತ್ತದೆ. ಈಗ ಆರರಿಂದ ಎರಡು ಕಡೆ ಭಾಗಿಸೋಣ. ಆರ ಒಂದೇ ಆರ ಒಂದೇ ಆರ ಒಂದಲೇ ಆರ ನಾಲ್ಕಲೆ ಇಪ್ಪತ್ನಾಲ್ಕು ಈಕ್ವಲ್ ಟು ನಾಲ್ಕು. ಆರು ಎಕ್ಸ್ ಮೈನಸ್ ಏಳು is equal to ಹದಿನೇಳರ ಹದಿನೇಳು ಸಮೀಕರಣದ ಪರಿಹಾರ ನಾಲ್ಕು. ಆರು ನಾಲ್ಕಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರಲ್ಲಿ ಏಳು ಹೋದರೆ ಹದಿನೇಳು.
ನನ್ನ ಹೆಸರು ಶ್ವೇತಾ ಅರ್ಜುನಗೌಡ ಗಂಗಿಗೋಳ್. ನಾನು ಎಸ್ ಎನ್ ಬಿ ಕೆ ಪ್ರೌಢಶಾಲೆಯಲ್ಲಿ ಎಂಟನೇ ತರಗತಿಯಾಗಿ ಓದುತ್ತಿದ್ದೇನೆ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಅಧ್ಯಾಯದಲ್ಲಿ ಒಂದು ಕಡೆ ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ವಿಧಾನ.
ಐದು ಎಕ್ಸ್ ಮೈನಸ್ ಆರು is equal to ಒಂಬತ್ತು. ಈ ಸಮೀಕರಣವನ್ನು ನಾನು ತೆಗೆದುಕೊಂಡಿದ್ದೇನೆ. ಆರನ್ನು ಸಮೀಕರಣದ ಎರಡು ಕಡೆ ಬ ಎರಡು ಕಡೆ ಕೂಡೋಣ. ಆರು ಆರು ಕ್ಯಾನ್ಸಲ್ ಆಗುತ್ತದೆ. ಈಗ ಉಳಿದಿದ್ದು ಐದು ಎಕ್ಸ್. ಐದು ಎಕ್ಸ್ is equal to ಒಂಬತ್ತು ಪ್ಲಸ್ ಆರು ಹದಿನೈದು ಕೂಡಿದರೆ ಹದಿನೈದು. ಎಕ್ಸ್ ಅನ್ನ ಸಹಗುಣಕ ಐದು ಇದ್ದರಿಂದ ಐದನ್ನು ಎರಡು ಕಡೆ ಭಾಗಿಸೋಣ. ಐದ ಒಂದೇ ಐದು, ಐದ ಒಂದೇ ಐದು, ಐದ ಒಂದೇ ಐದು, ಐದ ಮೂರಲೆ ಐದು ಎಕ್ಸ್ ಮೈನಸ್ ಆರು is equal to ಒಂಬತ್ತರ ಸಮೀಕರಣದ ಪರಿಹಾರ ಮೂರು. ಐದು ಮೂರಲೆ ಹದಿನೈದು, ಹದಿನೈದರಾಗ ಆರು ಹೋದರೆ ಒಂಬತ್ತು.
ಹೆಸರು ಪ್ರಿಯಾಂಕಾ. ನಾನು ಎಸ್ ಎನ್ ಬಿ ಕೆ ಪ್ರೌಢಶಾಲೆಯಲ್ಲಿ ಎಂಟನೇ ತರಗತಿಯಾಗಿ ಓದುತ್ತಿದ್ದೇನೆ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಒಂದೇ ಕಡೆ ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ವಿಧಾನ. ರೇಖಾ ಸ ಮೂರು ಎಕ್ಸ್ ಮೈನಸ್ ಆರು is equal to ಮೂರು ಸಮೀಕರಣ ಎಕ್ಸ್ ಪರಿ ಸಮೀಕರಣದ ಪ್ರ ಪರಿಹಾರ ಎಕ್ಸ್ is equal to ಮೂರು.
ನನ್ನ ಹೆಸರು ಶಿವರಾಜ್ ಪುಟ್ಟನಗೌಡ ಬಂಗಿಗೌಡ್ರ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಧ್ಯಾಯದಲ್ಲಿ ಒಂದು ಕಡೆ ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ವಿಧಾನ.
ಎಂಟು ಎಕ್ಸ್ ಮೈನಸ್ ಐದು is equal to ನಲವತ್ತ್ಮೂರರ ಮೂರರ ಸಮೀಕರಣ ಸಮೀಕರಣ ಪರಿಹಾರ X minus X X is equal to ಆರು.
ನನ್ನ ಹೆಸರು ಶ್ರೇಯಾ ಹರ್ಸಿ. ಈಗ ನಾವು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಅಧ್ಯಯನ ಮಾಡುತ್ತಿದ್ದೇವೆ. ಒಂದು ಕಡೆ ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳನ್ನು ಬಿಡ ಬಿಡಿಸುವ ವಿಧಾನ. ಐದು ಎಕ್ಸ್ ಮೈನಸ್ ನಾಲ್ಕು is equal to ಹನ್ನೊಂದರ ಪರಿಹಾರ ಎಕ್ಸ್ is equal to ಮೂರು.
ನನ್ನ ಹೆಸರು ಅಮೃತ. ನಾವು ಗಣಿತ ಕ್ಲಾಸ್ನಲ್ಲಿ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನು ಒಂದು ಕಡೆ ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ವಿಧಾನ.
ಹದಿನಾಲ್ಕು
ಒಂಬತ್ತು ಎಕ್ಸ್ ಮೈನಸ್ ನಾಲ್ಕರ ಗುಣಕ ಒಂಬತ್ತು ಎಕ್ಸ್. ಈ ಸಮೀಕರಣದ ಪರಿಹಾರ ಒಂದು.
ನನ್ನ ಹೆಸರು ಅಶ್ವಿನಿ. ನಾನು ಎಸ್ ಎಂ ಬಿ ಕೆ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳಲ್ಲಿ ಒಂದು ಕಡೆ ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣಗಳನ್ನು ಸಮೀಕರಣಗಳನ್ನು ಬಿಡಿಸುವ ವಿಧಾನ.
ಹದಿನೈದನೇ ಎಂಟು ಎಂಟನೇ ಹದಿನೈದು ಬರ್ರಿ.
ಸಮೀಕರಣದ ಪರಿಹಾರ ಎಂಟನೇ ಹದಿನೈದು.